ಬೆಳ್ಳಂಬೆಳಗ್ಗೆನೆ ನಟಿ ಆರತಿ ಅವರು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಲೆಜೆಂಡ್ ಸ್ಟಾರ್ ಆಗಿ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು. ಆದರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಇದೀಗ ವಿಧಿವಶರಾಗಿದ್ದಾರೆ ನಟಿ ಆರತಿ ಅವರು. ಸದ್ಯ ಆಪರೇಷನ್ ಆದಂಥ ಸಂದರ್ಭದಲ್ಲಿ ತೀವ್ರವಾದ ರಕ್ತಸ್ರಾವವಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾದ್ರೆ ಏನಾಗಿದೆ ಅಂತ ನೋಡ್ತಾ ಬಂದರೆ, ಇವರು ಬೇರೆ ಯಾರು, ಆರತಿ ಅಗರ್ವಾಲ್ ಅವರು. ಆರತಿ ಅಗರ್ವಾಲ್ ಅವರು ತೆಲುಗುನಲ್ಲಿ ಅತಿ ದೊಡ್ಡ ನಾಯಕಿಯಾಗಿ ಸುಮಾರು 40ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಕೇವಲ 31ನೇ ವಯಸ್ಸಿನಲ್ಲೇ ಆಪರೇಷನ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಆಪರೇಷನ್ ಆದಂಥ ಸಂದರ್ಭ ಹೊಟ್ಟೆಗೆ ತೀವ್ರವಾದ ಆಪರೇಷನ್ ಆದಂಥ ಪರಿಣಾಮವಾಗಿ ಮಗು ಆದ ನಂತರ ಸರ್ಜರಿ ಮಾಡಿಸೋಕ್ಕೆ ಅಂತ ಹೋಗಿದ್ದಾರೆ. ಆ ಸರ್ಜರಿ ಸಂದರ್ಭದಲ್ಲಿ ಆದಂಥ ರಕ್ತಸ್ರಾವದಿಂದ ಸಡನ್ನಾಗಿ ಹೃದಯಾಘಾತವಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಡನ್ನಾಗಿ ಹೃದಯಾಘಾತವಾಗಿ ಇಂದು ಮುಂಜಾನೆ 5:30ರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಆದರೆ ನಿನ್ನೆನೇ ಸರ್ಜರಿ ಮಾಡಲಾಗಿತ್ತು. ಸರ್ಜರಿ ಆದ ನಂತರ ಕೂಡ ರಕ್ತಸ್ರಾವ ಕಾಣ್ತಿತ್ತು. ಆದರೆ ಸ್ವಲ್ಪ ಸಮಯದ ನಂತರ ಸರಿ ಹೋಗುತ್ತೆ ಅಂತ ವೈದ್ಯರು ಹೇಳಿದ್ರಂತೆ. ಆದರೂ ಕೂಡ ಸರಿ ಹೋಗದೆ ಅತಿ ಹೆಚ್ಚಾಗಿ ಆದಂಥ ಪರಿಣಾಮವಾಗಿ ಹೃದಯಾಘಾತಕ್ಕೊಳಗಾಗಿ 4:30ರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಅದ್ಭುತವಾದಂಥ ನಟಿ ಅಂತ.